ಎಷ್ಟು ಮರಿ ಅಣ್ಣ?
ಅಣ್ಣ ಮರಿ ಹೆಂಗೆ ಫಸ್ಟ್ ಹೇಳ್ಬಿಡ.
100 ರೂಪಾಯಿ 4.
100 ರೂಪಾಯಿಗೆ 4 ಮರಿನಾ?
25 ರೂಪಾಯಿ ಒಂದು.
ನೋಡ್ಬೋದಾ?
ಏಯ್ ಕಡಿಮೆ ಮಾಡಿಕೊಡ ನೀನು.
ಇದು ಗಿರಜ ಗಿರಜ.
100 ರೂಪಾಯಿಗೆ 6 ಕೊಡ.
ಗಿರಾಜನ ಇವು?
ಹಾಂ,
100 ರೂಪಾಯಿಗೆ 6 ಕೊಡು.
ಅಕ್ಕು
ಬೇಡ ಬೇಡ.
ಅಲ್ಲ ಅಣ್ಣ, ನಾವೆಲ್ಲ ತೊಗೊಳೋಣ.
100 ರೂಪಾಯಿಗೆ 6.
ಹಾಂ, ನಾವೆಲ್ಲರೂ ತೊಗೊಳ್ಳೋಣ ಎಂತ ಯಾರು ಕೋಳಿ ಮರಿ ಪಾಪ ಬಿಡ್ರಿ ಇವ್ರ.
ಪಾಪ ಕಣ್ರಿ.
ನಮಗೆ ರಾಡಿ ರೇಟ್ ಜಾಸ್ತಿ
100 ರೂಪಾಯಿಗೆ 4 ಮರಿನಣ್ಣ?
ಹಾಂ,
ಇವು ಬದುಕ್ತಾವಣ್ರಿ ತಗೋದ್ರೆ?
ಮರಿ ಚೆನ್ನಾಗೈತೆ, ಇದೇನಾಗಲ್ಲ.
ಹಾ,
ಇದು ಗಿರಾಜ್ ಮರಿ ಐತಿ, ಇದು
ಅಲ್ಲ, ಇವು ಉಡೇ ಮಾಡಿ ಸಾಕ್ಬೇಕು ಸ್ವಲ್ಪ ದಿನ.
ಹ್ಞೂ, ಪ್ಯೂರಾ?
ಮಾಮೂಲಿ ಕೋಳಿ ಇಲ್ಲ, ಗಿರಜ.
ಅವೆಲ್ಲ ನೀವು ಫೋಟೋ ಗಿಟ ಬೇಡ.
ಗೈಸ್ ನೋಡಿ ಹೇಗಿದ್ದಾವೆ ಕೋಳಿ ಮರಿ.
ನಂಗೆ 100 ರೂಪಾಯಿಗೆ 5 ಬೇಕು
100 ರೂಪಾಯಿಗೆ 4 ಮರಿ ಕೊಡ್ತಿದ್ದಾರೆ.
ನೋಡಿ ಅಣ್ಣ. 100 ರೂಪಾಯಿಗೆ 5.
<laughs>
100ಕ್ಕೆ 5, 100 ರೂಪಾಯಿಗೆ 5 ಮರಿ.
100 ರೂಪಾಯಿ 4.
ಓ,
4 ಅಂದ್ರೆ ನೀನು ಸುಮ್ಮನೆ ಮನೆ ಹೊತ್ಕೊಂಡು ಹೋಗ್ತೀನಿ.
ಎಷ್ಟು ಬೇಕು?
ನನಗೆ 5.
ಎಷ್ಟು ಬೇಕು? ಎಷ್ಟೈತೆ ಅದ್ರಲ್ಲಿ ದುಡ್ಡು?
ದುಡ್ಡು ಜೋಬಲ್ಲಿ ಐತೆ, ಅಷ್ಟು ತೆಗಿತೀನಿ ಈಗ.
ಹಾ,
10 ಮರಿ ಅಲ್ಲ, ಬುಟ್ಟಿನೇ ತಗೊಂಡು ಹೋಗ್ತೀನಿ ನಾನು.
ಎಷ್ಟು ಬೇಕು? ಎಷ್ಟು ಬೇಕು?
ಪೂರಾ ತಗೊಳ್ಳಿ ಮತ್ತೆ.
ನಾ ಕೆಳಗಡೆ ಹೋಗ್ತೀನಿ. ಕೋಳಿ ಮರಿ ಕೋಳಿ ಮರಿ ಅಂತೀನಿ, ನೀನು ಹೋಗೋಣ.
ಅಲ್ಲ,
ಅಷ್ಟು ಕೊಡ. ಎಷ್ಟ ಇಷ್ಟಕ್ಕೆ?
ಈಗಲೇ ವ್ಯಾಪಾರ ಮಾಡೋಣ ಹೇಳಿ.
ಅಷ್ಟಕ್ಕೆ ಎಷ್ಟ ಹೇಳ ಮರ?
ये पूरा लेगा, कितना पूछ रहा है?
ಏ ನೇಲಿತ್ತ ಐಸ ಚುಪ್ಕೆ ಬೋಲ್ತೆ ಭಾಯ್.
ಅಷ್ಟಕ್ಕೆ ಎಷ್ಟು?
अब बताते
ಅವ್ರು ಸುಮ್ಮನೆ ಹೇಳ್ತಿರೋದೇನು. ಎಷ್ಟು ಸೇಲ್ ಆಗಿದವ ತಗೋಗ್ಯಾರ?
ಹಾಂ ನೋಡ್ರಲ್ಲ, ಅವ್ರು ಹೇಳ್ತಿದ್ದಾರೆ.
ಕೊಡ್ರಿ ಅಣ್ಣ ಪಾಪ ಅತ್ಲಾಗ ಸಾಯಿಲಿ. 5 ಕೊಡ್ತಾರೆ, ತಗೋತೀರಲ್ಲ?
ಹಾಂ ಹೌದು. ಮತ್ತೆ
ಹ್ಞೂ ಸರಿ. ಕವರಿಗೆ ಹಾಕ್ತಾರೆ ಸತ್ತೋಗಲ್ಲ ಅವ? ಹಾಂ,
ಇದು ಹಿಡ್ಕೊಂಡು ಸಂತೆ ಬಲ್ಲಿ ತಿರುಗಾಡ್ಬೇಕಲ್ಲ ಈಗ.
जूता मारता
ಅಣ್ಣ 100 ರೂಪಾಯಿ ಕೊಟ್ಟಿರ್ತೇನೆ, ಇಲ್ಲೇ ಇಟ್ಕ. ನಾ ಸಂತೆ ಬಲ್ಲಿ ಎಲ್ಲ ತಿರುಗಾಡ್ಕೊಂಡು ಇಲ್ಲೇ ಬಂದು ತಗೊಂಡು ಹೋಗ್ತೀನಿ.
ಇಲ್ಲ ಇಲ್ಲ, ನೀನು ತಗೋ, ನೀನು ಏನಾಗಿಲ್ಲ.
ಅಲ್ಲ ಅಲ್ಲ, ಅವ್ರು ಸಂತೆ ಮಾಡ್ಕೊ
ಇಲ್ವಾ?
ತರಕಾರಿ ತರ್ಬೇಕಲ್ಲಿ.
वो पैसा देगा.
ದುಡ್ಡು ಕೊಟ್ಟು ಹೋಗ್ತಾರಂತೆ.
पैसा बाद में खाली हो जाएगा तो हम क्या करना बोलो।
ದುಡ್ಡು ಕೊಟ್ಟು ಹೋದ್ರೆ ಅಲ್ಲಿ ಬೇರೆ ಕಡೆ ಜಾಗ ಮಾಡ್ತಾರೆ.
ಖಾಲಿ ಆತವ?
ಅಣ್ಣ ಬೇಡ ತಡಿ, ಇಲ್ಲಿ ಇರಲಿ. ನಾ ಕೆಳಗಡೆ ತರಕಾರಿ ಎಲ್ಲ ಹಿಡ್ಕೊಬರ್ತೀನಿ.
ಇದೇನಿದು ಫೋನಾ?
ನನ್ನ ಬೈಕ್ ಅಲ್ಲಿ
ಅದು ಅವ್ರ ಪೇರೆಂಟ್ಸಿಗೆ ಫೋನ್ ಮಾಡಿ ಮಾತಾಡೋದು.
दे पैसे दे।
ಅಲ್ಲಿ ಇರಲಿ, ಆಮೇಲೆ ಬರ್ತೀನಿ.
हाँ,
ನಿಮ್ದು ಯಾವ ಊರು ಅಣ್ಣ?
ನಮ್ಮದೇ ಮೊದಲ ಗುಡ್ಡೆಗೊಪ್ಪ ಬಾಳೆಕೋಟೆ.
ಅಲ್ಲಲ್ಲ, ಇವ್ರದ್ದು.
कलकत्ता दूर कलकत्ता
ಹಾಂ, ಕಲ್ಕತ್ತಾ. ಕಲ್ಕತ್ತಾದಿಂದ ತಂದಿದ್ದ ಮರಗಳು ಇವು.
ಏಯ್ ಬದುಕಲ್ಲ
ಇವು ಚೆನ್ನಾಗಿ ಬರ್ತಾವ ಇವು ಮರಗಳು ಚೆನ್ನಾಗಿ ಬರ್ತಾವೆ. ನಮ್ಮಲ್ಲಿ ಬೆಕ್ಕಿಡ್ತಾವೆ, ಇಡಲ್ಲ ಗೊತ್ತಿಲ್ಲ.
ತಗೋಗಿ, 5 ಕೊಡ್ತಾರಲ್ಲ.
ಐದು ಕೊಡ್ತಾರೆ, ಬುಟ್ಟಿಲಿ ಕೌಚಕ್ರೆ ಬೆಕ್ಕಿಡಲ್ಲ.
ಎಲ್ಲ ತಗೊಂಡೋಗ್ತೀನಿ ಅಂತಿದ್ದೀರಾ, ಎಲ್ಲರಿಗೂ ಬೆಕ್ಕಿ ಹಾಕಕ್ಕ?
ಏಯ್ ತಡಿಯ ತಮ್ಮಣೆ, ಹಿಡ್ಕೊಂಡು ಹೋಗ್ತೀನೋ ಬಿಡೋದಿಲ್ಲ. ಕೇಳಿದ್ರ ಮೇಲೆ ಮುಗೀತು ನಂದು, ಹಿಡ್ಕೊಂಡು ಹೋಗೇ ಹೋಗ್ತೀನಿ.
ಮಾತು ಅಂದರೆ ಮಾತು.
ಮಾತು ಅಂದ್ರೆ ಮಾತು, ಹಿಡ್ಕೊಂಡು ಹೋಗೇ ಬಿಡ್ತೀನಿ. 5 ಮರಿ 100 ರೂಪಾಯಿಗೆ ಬಂದೆ ಕೆಳಗಡೆ ತರಕಾರಿ
ಹೋಗಿ ಬನ್ನಿ, ಹೋಗಿ ಬನ್ನಿ ಹೆಂಗಾರಿ, ಹೋಗಿ ಮುಗಿಸಿ ಬನ್ನಿ, ಖಾಲಿ ಆಯ್ತಾವಂತೆ.
ಹಿಡ್ಕೊಂಡು ಖಾಲಿ ಆಗಲ್ಲ. ಮಾತೊಂದು ಬಿಟ್ಟು ಅಲ್ಲಿ ಕೆಳಗೆ ಇಟ್ಕೊಂಡ್ರೆ ಕಡೆ ದೇವರು. ಅಣ್ಣ ನೀವು ತೊಳ್ತೀರಾ?
ಇಲ್ಲಪ್ಪ, ನಾನು ನೋಡೋಣ ಅಂತ ಬಂದಿತ್ತು ಮರೀನ್.
ಅಣ್ಣ ಇದೇ ಯಾವ ಥರದ್ದು?
ಇದು ಕ್ಯಾಮ್ರಾ
ಫೋನು ವಿಡಿಯೋ ಮಾಡಿ.
ಕ್ಯಾಮ್ರಾ ವಿಡಿಯೋ ಮಾಡ್ತಾರೆ.
ವಿಡಿಯೋ ವಿಡಿಯೋ. ನೀವೆಲ್ಲಿ ಇಲ್ಲೇ ಇರೋದಣ್ಣ?
ಶಿವಮೊಗ್ಗ.
ಶಿವಮೊಗ್ಗ. ಇಂಥ ಸುಮಾರು ಸಾಕಿದ್ದೀರಾ ಮರಗಳು?
ಹಾಂ ಹಾಂ ಹಾಂ.
ಇಲ್ಲಿ ಮರ್ಜನ ಇದು ಬುಟ್ಟಿಲ್ ಸಾಕಿದ್ರೆ ಬೆಕ್ಕಿಡೋದಲ್ಲ ಅಂತ ಅದು.
ಓ, ಸ್ಪ್ರೆಡ್ ಆಗೋದು.
ಮನೇಲಿ ಬೆಕ್ಕಿಡೋದಲ್ಲ ಅದಕ್ಕೆ.
ಹಾಂ ಹಾಂ. ಹಾಗೇ ಹೋಯ್ತು ಅಣ್ಣ. ಒಂದು ಇದು ತಗೊಳ್ಳನ್ರಿ, ಒಂದು ತಗೋತೀನಿ. ಆಯ್ತು ಇದು.